kannada koralu ಭಾಷಣ ಸರಣಿ. ಆಹಾರ ಸುರಕ್ಷತಾ ದಿನ ಜೂನ್ 7. ಉಸಿರಾಡುವ ಗಾಳಿ, ಕುಡಿಯುವ ನೀರು ಮತ್ತು ಸೇವಿಸುವ ಆಹಾರ ಈ ಮೂರೂ ಸ್ವಚ್ಛವಾಗಿರಬೇಕು. ಇದು ಆರೋಗ್ಯಕರವಾಗಿದ್ದರೆ ಮನುಷ್ಯನ ಆರೋಗ್ಯವು ಉತ್ತಮ ಸ್ಥಿತಿಯಲ್ಲಿರುತ್ತದೆ. ಹೊತ್ತಿನ ಊಟಕ್ಕೂ ಪರದಾಡುವ ಜನರು ಹಲವರಿದ್ದಾರೆ. ಹೊಟ್ಟೆ ತುಂಬ ತಿನ್ನುವ ಯೋಗವಿದ್ದರೂ ಆರೋಗ್ಯಕರ ಆಹಾರ ಸೇವಿಸುವ ಭಾಗ್ಯ ಇರುವುದಿಲ್ಲ. ಇದೇ ರೀತಿ ಶುಚಿತ್ವ ಇಲ್ಲದೆ ಆಹಾರ ಸೇವಿಸಿ ಲಕ್ಷಾಂತರ ಜನರು ಅನಾರೋಗ್ಯಕ್ಕೆ ತುತ್ತಾಗುತ್ತಾರೆ. ಪ್ರತಿ ವರ್ಷ ಜೂನ್ 7ರಂದು ವಿಶ್ವ ಆಹಾರ ಸುರಕ್ಷತಾ ದಿನ, ವರ್ಲ್ಡ್ ಫುಡ್ ಸೇಫ್ಟಿ ಡೇಯನ್ನು ಆಚರಿಸಲಾಗುತ್ತದೆ. ಆಹಾರದಿಂದ ಉಂಟಾಗುವ ಅಪಾಯಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಜಾಗೃತ ಆಹಾರದ ಮೂಲಕ ಮಾನವ ಆರೋಗ್ಯವನ್ನು ಸುಧಾರಿಸುವ ಉದ್ದೇಶದಿಂದ ಪ್ರತಿ ವರ್ಷ ಅರ್ಥಪೂರ್ಣವಾಗಿ ಇದನ್ನು ಆಚರಿಸಲಾಗುತ್ತದೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ UNCAಯು ಆಹಾರದ ಕುರಿತು ಜಾಗೃತಿ ಮೂಡಿಸಲು 2018ರಲ್ಲಿ ವಿಶ್ವ ಆಹಾರ ಸುರಕ್ಷತಾ ದಿನವನ್ನು ಜಾರಿಗೆ ತಂದಿತು. ಪ್ರಪಂಚದಾದ್ಯಂತ ಈ ಆಚರಣೆಯನ್ನು ವಿಶ್ವ ಆರೋಗ್ಯ ಸಂಸ್ಥೆ, ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ FAO ಹಾಗೂ ಇದರ ಸದಸ್ಯ ರಾಷ್ಟ್ರಗಳು ಮತ್ತು ಇತರ ಮಧ್ಯಸ್ಥಗಾರರ ಸಹಯೋಗದೊಂದಿಗೆ ಜಂಟಿಯಾಗಿ ಆಚರಣೆ ಮಾಡಲಾಗುತ್ತದೆ. ವಿಶ್ವ ಆಹಾರ ಸುರಕ್ಷತಾ ದಿನದ ಈ ವರ್ಷದ ಥೀಮ್ ಅಥವಾ ವಿಷಯವು ಸುರಕ್ಷಿತ ಆಹಾರ, ಉತ್ತಮ ಆರೋಗ್ಯ. ಇದು ಮಾನವನ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಖಾತ್ರಿಪಡಿಸುವಲ್ಲಿ ಸುರಕ್ಷಿತ ಮತ್ತು ಪೌಷ್ಟಿಕ ಆಹಾರದ ಪಾತ್ರವನ್ನು ತೋರಿಸುತ್ತದೆ. ವಿಶ್ವ ಆರೋಗ್ಯ ಸಂಸ್ಥೆ WHO ಪ್ರಕಾರ ಅಂದಾಜು 600 ಮಿಲಿಯನ್ ಜನ ಅಥವಾ ವಿಶ್ವದ 10 ಜನರಲ್ಲಿ ಒಬ್ಬರು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. 4,20,000 ಜನರು ಕಲುಷಿತ ಆಹಾರವನ್ನು ಸೇವಿಸಿ ಪ್ರತಿ ವರ್ಷ ಸಾಯುತ್ತಾರೆ. ಕಲುಷಿತ ಆಹಾರದ ಮೂಲಕ ದೇಹವನ್ನು ಪ್ರವೇಶಿಸುವ ಬ್ಯಾಕ್ಟೀರಿಯಾ, ವೈರಸ್ಸುಗಳು, ಪರಾವಲಂಬಿಗಳು ಅಥವಾ ರಾಸಾಯನಿಕ ಪದಾರ್ಥಗಳಿಂದ 200ಕ್ಕೂ ಹೆಚ್ಚು ಆಹಾರದಿಂದ ಹರಡುವ ರೋಗಗಳಿವೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಕೆಲ ಸಂದರ್ಭಗಳಲ್ಲಿ ಈ ರೋಗಗಳು ದೇಹದಲ್ಲಿ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಗೆ ಕಾರಣವಾಗಬಹುದು. ಆಹಾರದಿಂದ ಹರಡುವ ರೋಗದ ಹೊರೆಯು 40%ರಷ್ಟು ಹೊರೆಯನ್ನು 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಹೊತ್ತಿದ್ದಾರೆ. ಪ್ರತಿ ವರ್ಷ 1,25,000 ಮಕ್ಕಳು ಇದರಿಂದಾಗಿ ಸಾವನ್ನಪ್ಪುತ್ತಿದ್ದಾರೆ WHO ಬೊಟ್ಟು ಮಾಡಿ ತೋರಿಸಿದೆ. ಆಹಾರದಿಂದ ಹರಡುವ ರೋಗಗಳು ಆರೋಗ್ಯ ರಕ್ಷಣಾ ವ್ಯವಸ್ಥೆಗಳನ್ನು ತಗ್ಗಿಸುವ ಮೂಲಕ ರಾಷ್ಟ್ರೀಯ ಆರ್ಥಿಕತೆ, ಪ್ರವಾಸೋದ್ಯಮ ಮತ್ತು ವ್ಯಾಪಾರಕ್ಕೆ ಹಾನಿ ಉಂಟು ಮಾಡುತ್ತದೆ. ಈ ಮೂಲಕ ದೇಶದ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಗೆ ಅಡ್ಡಿಯಾಗುತ್ತದೆ.
ಆಹಾರದಿಂದ ಹರಡುವ ರೋಗಗಳ ಆರ್ಥಿಕ ಹೊರೆಯ ಮೇಲಿನ 2019ರ ವಿಶ್ವ ಬ್ಯಾಂಕ್ ವರದಿಯ ಪ್ರಕಾರ, ಕಡಿಮೆ ಮತ್ತು ಮಧ್ಯಮ ಆದಾಯದ ದೇಶಗಳಲ್ಲಿ ಆಹಾರದಿಂದ ಹರಡುವ ಕಾಯಿಲೆಗೆ ಸಂಬಂಧಿಸಿದ ಒಟ್ಟು ಉತ್ಪಾದಕತೆಯ ನಷ್ಟವು ವರ್ಷಕ್ಕೆ 95.2 ಶತಕೋಟಿ ಅಮೆರಿಕನ್ ಡಾಲರ್ ಎಂದು ಅಂದಾಜಿಸಲಾಗಿದೆ. ಇನ್ನೊಂದೆಡೆ, ಆಹಾರದಿಂದ ಹರಡುವ ರೋಗಗಳ ಚಿಕಿತ್ಸೆಗಾಗಿ ಆಗುವ ವಾರ್ಷಿಕ ವೆಚ್ಚವು 15 ಶತಕೋಟಿ ಡಾಲರ್ ಎಂದು ಅಂದಾಜಿಸಲಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಜನರು ಅಶುದ್ಧ ಆಹಾರದ ಕಾರಣದಿಂದ ಪೀಡಿಸುತ್ತಿದ್ದಾರೆ. ಆಹಾರದ ಜೊತೆಗೆ ಬರುವ ಸೋಂಕುಗಳು, ರಾಸಾಯನಿಕಗಳು ಮತ್ತು ಹಾನಿಕಾರಕ ಬ್ಯಾಕ್ಟೀರಿಯಾದಿಂದ ಆರೋಗ್ಯಕ್ಕೆ ಅಪಾಯ ಉಂಟಾಗುತ್ತದೆ. ಆಹಾರ ಸುರಕ್ಷತೆ ಉತ್ತಮಗೊಂಡರೆ ಆರೋಗ್ಯ ಉತ್ತಮವಾಗುತ್ತದೆ, ಆರ್ಥಿಕ ಬೆಳವಣಿಗೆ ಸಾಧ್ಯವಾಗುತ್ತದೆ ಮತ್ತು ಕೃಷಿಕರ ಬದುಕು ಸುಧಾರಿಸುತ್ತದೆ. ನಾವು ಏನು ಮಾಡಬೇಕು? ಸ್ವಚ್ಛತೆ ಪಾಲನೆ ಮಾಡಿ, ಆಹಾರ ತಯಾರಿಕೆ ಮುನ್ನ ಕೈ ತೊಳೆಯುವುದು, ಆಹಾರದ ಅವಧಿ, ಪ್ಯಾಕಿಂಗ್ ಡೇಟ್ ಪರಿಶೀಲಿಸಿ, ಸುತ್ತಮುತ್ತಲಿನವರಲ್ಲಿ ಆಹಾರ ಸುರಕ್ಷತಾ ಅರಿವು ಮೂಡಿಸಿ, ಶಾಲಾ ಮಕ್ಕಳಿಗೆ ಸ್ವಚ್ಛತೆಯ ಪ್ರಾಮುಖ್ಯತೆಯ ಬಗ್ಗೆ ಶಿಕ್ಷಣ ನೀಡಿ, ತಾಜಾ, ಸ್ಥಳೀಯ ಮತ್ತು ಆರೋಗ್ಯಕರ ಆಹಾರ ಸೇವಿಸಲು ಆದ್ಯತೆ ನೀಡಿ. ಆರೋಗ್ಯವೇ ಭಾಗ್ಯ ಎಂಬಂತೆ ನಮ್ಮ ನಮ್ಮ ಆರೋಗ್ಯವನ್ನು, ನಮ್ಮ ಸುತ್ತಮುತ್ತಲಿನ ಆರೋಗ್ಯದ ಬಗ್ಗೆ ಪ್ರತಿಯೊಂದು ಮನುಷ್ಯನೂ ಕಾಳಜಿ ವಹಿಸಿದಲ್ಲಿ ಈ ದಿನದ ಆಚರಣೆ ಸಾರ್ಥಕತೆ ಆದಂತೆ ಎಂದು ಹೇಳುತ್ತಾ, ಭಾಷಣ ಕೇಳಿದ್ದಕ್ಕಾಗಿ, ಓದಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.